ದೇಶಾದ್ಯಂತ ಚುನಾವಣೋತ್ತರ ಸಮೀಕ್ಷೆಗಳು ಆಚೆ ಬಂದಿವೆ. ಈ ಸಮೀಕ್ಷೆಗಳ ಬಗ್ಗೆ priyank kharge ನಾಲ್ಕು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಈ ಚುನಾವಣೋತ್ತರ ಸಮೀಕ್ಷೆಗಳ ಬಗ್ಗೆ ಒಟ್ಟಾರೆ ಕಾಂಗ್ರೆಸ್ ನಾಯಕರಿಗೆ ಸಮಾಧಾನ ಇಲ್ಲ, ಈ ಥರ ಆಗಲಿಕ್ಕೆ ಸಾಧ್ಯನೇ ಇಲ್ಲ, ಎಲ್ಲವೂ ಕೂಡ ಎಕ್ಸಿಟ್ ಪೋಲೇ ಡಿಸೈಡ್ ಮಾಡಿಬಿಟ್ಟು ಇವರಾಗಲೇ ಅದಕ್ಕೆ ಸಭೆಗಳನ್ನು ಮಾಡಿಕೊಂಡು ಯಾವ ರೀತಿ ಪ್ರಮಾಣ ವಚನ ಇನ್ನೊಂದು ಮತ್ತೊಂದು ಚರ್ಚೆ ಆಗ್ತಾ ಇರಬೇಕಾದ್ರೆ ಆಗಲೇ ಪ್ರಮಾಣ ವಚನ, ಕರ್ತವ್ಯ ಪಥ, ಮುಂದೆ ನೂರು ದಿನಗಳ ಕಾಲ ಹೇಗಿರಬೇಕು ಆಳ್ವಿಕೆ, ಯಾವಕ್ಕೆ ಒತ್ತು ಕೊಡಬೇಕು ಅಂತ ಚರ್ಚೆ ಮಾಡ್ತಾ ಇದ್ದಾರಲ್ಲ. ಹಾಗಿದ್ದ ಮೇಲೆ ಇ ವಿ ಎಮ್ಗಳು, ಎಲೆಕ್ಷನ್ ಕಮಿಷನ್ನು, ಜನ, ಹಣ, ಸಮಯ ಎಲ್ಲ ಪೋಲಲ್ವೇ, ಯಾಕೆ ಬೇಕಾಗಿತ್ತಿದು ಒಂದು ಪ್ರಶ್ನೆ ಇದೆ. ಇದರ ಬೆನ್ನಲ್ಲೇ priyank kharge ಕೇಳಿದ್ದಾರೆ, ಯಾವ ರೀತಿನಪ್ಪ ಈ ಸಂಖ್ಯೆ ತೀರ್ಮಾನ ಮಾಡಿದ್ದು ಹೇಳ್ರಪ್ಪ ಸ್ವಲ್ಪ, ಸ್ಯಾಂಪಲ್ ಸೈಜ್ನ ಖಚಿತವಾದ ನಂಬರ್ ಹೇಳಲಿ ಸಾಕು. ಇಷ್ಟೆಲ್ಲ ಸರ್ವೆಗಳು ಬಂದಿದೆಯಲ್ಲ, ನಾವು ಇಷ್ಟು ಲಕ್ಷ ಇಷ್ಟು ಕೋಟಿ ಜನರನ್ನು ಮಾತಾಡ್ಸಿದ್ದೀವಿ ಅಂತ ಹೇಳಿ ಒಂದು ನಂಬರ್ ಹೇಳಿಬಿಡ್ಲಿ ಸಾಕು. ಅರವತ್ತು ಸಾವಿರ ಸ್ಯಾಂಪಲ್ ಸೈಜಿಂದ ಹಿಡ್ಕೊಂಡು ಹೆಚ್ಚು ಕಡಿಮೆ ಐದು ಲಕ್ಷ, ಐದು ಲಕ್ಷದ ಎಂಬತ್ತು ಸಾವಿರ, ಅರವತ್ತು ಸಾವಿರಕ್ಕೆ ಕೊನೆಯಾಗಿದೆ. ಒಬ್ಬರು ಮಿನಿಮಮ್ ಅವರ ಒಂದು ಸ್ಯಾಂಪಲ್ ಸೈಜ್ ಅರವತ್ತು ಸಾವಿರ ಅಂತ ಹೇಳ್ಕೊಳ್ತಾ ಇದ್ದಾರೆ. ಮ್ಯಾಕ್ಸಿಮಮ್ ಹೋಗಿರೋರು ಐದು ಲಕ್ಷ ಎಂಬತ್ತು ಸಾವಿರ. ಈ ದೇಶದಲ್ಲಿ ಅರವತ್ತರಿಂದ ಎಪ್ಪತ್ತು ಕೋಟಿಯಷ್ಟು ಜನ ಮತ ಹಾಕಿದ್ದಾರೆ. ಒಂದೇ ಒಂದು ಲೋಕಸಭಾ ಕ್ಷೇತ್ರದಲ್ಲೇ ಹದಿನೆಂಟು ಲಕ್ಷಕ್ಕೂ ಮಿಗಿಲಾಗಿ ಮತದಾರರಿರ್ತಾರೆ. ಹಾಗಾಗಿ ಇಡೀ ಐನೂರ ನಲವತ್ತೈದು ಕ್ಷೇತ್ರನೂ ಸೇರಿಸಿ ಇವರು ಐನೂರ ನಲವತ್ತೈದು ಕ್ಷೇತ್ರಕ್ಕೂ ಸೇರಿಸಿ ಇವ್ರು ಹೇಳ್ತಿರೋದೇನು ಅಂದರೆ, ಅರವತ್ತು ಸಾವಿರ ಜನ ಮಾತಾಡಿಸ್ಬಿಟ್ಟು ಇವರು ಈ ಸಮೀಕ್ಷೆ ಬಗ್ಗೆ ಡೀಟೇಲ್ಸ್ ಹೇಳಿಬಿಟ್ರಾ? ಬರೀ ಅರವತ್ತು ಸಾವಿರ ಜನ ಮಾತಾಡಿಸಿ ಮುನ್ನೂರೈವತ್ತು, ಮುನ್ನೂರ ಅರವತ್ತು, ಮುನ್ನೂರ ಎಪ್ಪತ್ತು ಸೀಟ್ ಅಂತ ಹೇಳೋಕ್ಕಾಗುತ್ತಾ? ಯಾವ ಸ್ಟೇಜ್ಗಳು, ಎಷ್ಟು ಸ್ಟೇಜ್ಗಳಿತ್ತು, ಏಳು ಹಂತಗಳು, ಏಳು ಹಂತಗಳ ಚುನಾವಣೆಯಲ್ಲಿ ಯಾವೆಲ್ಲ ವಿಚಾರಗಳು ಚರ್ಚೆ ಆಯಿತು. ಮೊದಲ ನಾಲ್ಕು ಹಂತಗಳಲ್ಲಂತೂ ಕೂಡ ವೋಟಿಂಗ್ ಪರ್ಸಂಟೇಜೇ ಬಹಳ ಬಹಳ ಕಡಿಮೆ ಇತ್ತು. ಇದಾದ ಮೇಲೆ ಬೇರೆ ಬೇರೆ ಕಡೆ ಬೇರೆ ಬೇರೆ ವಿಷಯಗಳಿತ್ತು. ನಿರುದ್ಯೋಗದ ಬಗ್ಗೆ ಚರ್ಚೆ ಆಯಿತು, ಸಾಕಷ್ಟು ಇದರ ಬಗ್ಗೆ ಪ್ರಸಾರ ಕೂಡ ಆಗಿತ್ತು, ಪ್ರಚಾರ ಕೂಡ ಮಾಡ್ತಾಯಿದ್ರು, ಆಕ್ರೋಶ ಕೂಡ ಜನಗಳಲ್ಲಿತ್ತು. ಇದೆಲ್ಲದರ ಆಚೆಗೂ ಕೂಡ ಒಂದು ಅರವತ್ತು ಸಾವಿರ, ಒಂದು ಲಕ್ಷ, ಎರಡು ಲಕ್ಷ ಜನನ ಫೋನಲ್ಲೋ ಇನ್ನೊಂದರಲ್ಲೋ ಮತ್ತೊಂದರಲ್ಲೋ ಮಾತನಾಡಿಸಿ ಇದರಲ್ಲಿ ಮುನ್ನೂರ ಐವತ್ತು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಂಬತ್ತು ಸೀಟ್ ಬರುತ್ತೆ ಅಂತ ಹೇಳಿದ್ರೆ ನಂಬೋದು ಹೇಗೆ? ಅತ್ಯಂತ ದೊಡ್ಡ ನಿಖರ ಅಂತ ಹೇಳಿಕೊಳ್ಳುವಂತಹ ಒಂದು ಏಜೆನ್ಸಿ, ಸಮೀಕ್ಷೆ ಮಾಡ್ತಕ್ಕಂಥ ಏಜೆನ್ಸಿನೇ ಒಂದು ಐದು ಲಕ್ಷ ಜನನ ಮಾತಾಡಿಸಿದ್ರೆ ಹೆಚ್ಚೆಚ್ಚು. ಯಾರೂ ಒರಿಜಿನಲ್ ಡೇಟಾ ಇಡೋಕ್ಕೆ ರೆಡಿ ಇಲ್ಲ. ನಾವಿಷ್ಟು ಜನನ ಮಾತಾಡ್ಸಿದ್ದೀವಿ, ಇಷ್ಟು ಸ್ಟೇಜು, ಇಷ್ಟು ರಾಜ್ಯಗಳು, ಇಷ್ಟು ಲೋಕಸಭಾ ಸ್ಥಾನಗಳು, ಇಷ್ಟು ವಿಧಾನಸಭಾ ಸ್ಥಾನಗಳು, ಒಬ್ಬರು ರೆಡಿ ಇಲ್ಲ. ಇದರ ನಡುವೆ ನಂಬರ್ ಇಡಕ್ಕೆ ರೆಡಿ ಇಲ್ಲದೆ ಇದ್ದ ಮೇಲೆ ಇವರ ನಾವು ಎಕ್ಸಿಟ್ ಪೋಲ್ನ ಅಥವಾ ಮತದಾನೋತ್ತರ ಸಮೀಕ್ಷೆಯನ್ನು ನಂಬೋದು ಹೇಗೆ? priyank kharge ಅವರ ಪ್ರಶ್ನೆ ಇದು. ಯಾವ ಥರ ಮಾತಾಡ್ಸಿದ್ರಪ್ಪ ಜನ ಇವರು? ಎಲ್ಲ ಅರ್ಬನ್ ಓರಿಯೆಂಟೆಡ್ ಇದು, ಬರೀ ಸಿಟಿ ಜನರನ್ನು ಮಾತನಾಡ್ಸಿದ್ರ, ಹಳ್ಳಿ ಜನರನ್ನು ಮಾತನಾಡ್ಸಿದ್ರ, ಯುವಕರನ್ನು ಮಾತಾಡ್ಸಿದ್ರ? ಇನ್ನು ಕೆಲವರಂತೂ ಇನ್ನೂ ಇನ್ನೂ ತಮಾಷೆ ಇದೆ. ಇನ್ನು ಕೆಲವರು ಕೊಡ್ತಿರುವಂಥ ವಿಚಾರಗಳೇನೆಂದರೆ ಜಾತಿ ಆಧಾರದ ಮೇಲೆ ವೋಟಿಂಗನ್ನು ಹೇಳ್ತಾ ಇದ್ದಾರೆ. ಲಿಂಗಾಯತ್ ಸಮುದಾಯ, ಕುರುಬ ಸಮುದಾಯ, S C, S T, O B C, general merit ಈ ಥರ ಮಾತಾಡ್ತಾ ಇದ್ದಾರಲ್ಲ. ಈ ದೇಶದಲ್ಲಿ ಸುಮಾರು ಹದಿಮೂರು ವರ್ಷಗಳಾಗಿದೆ, ಜನಸಂಖ್ಯೆನೇ ಗಣತಿ ಮಾಡಿಲ್ಲ, ಜನಗಣತಿನೇ ನಡೆದಿಲ್ಲ ಈ ದೇಶದಲ್ಲಿ. ಹದಿಮೂರು ವರ್ಷಗಳು ಉರುಳು ಹೋಯಿತು.
ಹದಿಮೂರು ವರ್ಷಗಳಲ್ಲಿ ಜನಗಣತಿನೇ ನಡೆದೇ ಇದ್ದ ಮೇಲೆ ಯಾರ್ಯಾರು ಇವರಿಗೆ ಜಾತಿ ಗಣತಿ ರಿಪೋರ್ಟ್ ಕೊಟ್ಟುಬಿಟ್ಟಿದ್ರು? ಯಾವ್ಯಾವ ಬೂತ್ಗೆ ಎಷ್ಟು ಜಾತಿಯವರು ಎಷ್ಟು ಜನ ಬಂದಿದ್ರು ಅಂತ ಹೇಳಿ ಯಾರು ಇವ್ರಿಗೆ ಹೇಳಿದವರು? ಅದರಲ್ಲಿ ಇಪ್ಪತ್ತು ಪರ್ಸೆಂಟು ಅಂತಾರೆ, ನಲವತ್ತು ಪರ್ಸೆಂಟ್ ಬಂದಿದ್ರು ಅಂತಾರೆ, ಐವತ್ತು ಪರ್ಸೆಂಟ್ ಬಂದಿದ್ರು ಅಂತಾರೆ. ಯಾರಪ್ಪ ಹಾಗಾದರೆ ಇವ್ರು ಹೇಳೋದೇ ನಂಬೋಣ, ಆಯಿತು ನಂಬೋಣ, ಡೇಟಾ ಕೊಟ್ಟುಬಿಡಲಿ ಇವರು, ಯಾವ್ಯಾವ ಬೂತಲ್ಲಿ ಎಷ್ಟು ಜನ ಬಂದಿದ್ರು ಅಂತ ಡೇಟಾ ಕೊಡಲಿ ನೋಡೋಣ. ಇಲ್ಲ ಅಂತ ಹೇಳಿದ ಮೇಲೆ ಯಾಕೆ ಈ ಥರ ಸುಳ್ಳು ಸುಳ್ಳು ಹೇಳ್ತಾ ಇದ್ದಾರೆ? ಸಮೀಕ್ಷೆಗೆ ಇವರು ಅನುಸರಿಸಿರುವ ಸೂತ್ರ ಏನು ಅದನ್ನು ಹೇಳಿ ಅಂಥೇಳಿ priyank kharge ಈ ಪೂರ್ತಿ ಸಮೀಕ್ಷೆ ಬಗ್ಗೆನೇ ಒಂದು ಕಡೆ ಅನುಮಾನವನ್ನು ವ್ಯಕ್ತಪಡಿಸಿದ್ದಾರೆ.
See, exit polls, if they are going to tell us how they have come to the conclusion of uh, these numbers, then we can comment. Say this is the sample size, this is the demography, these are the places we have gone, this is the uh, percentage of uh, uh, people we have uh, uh, sampled, and then uh, the, also the formula that they have applied, then it is very easy for us to comment. But uh, somehow the data is half seen, half unseen. So you can't really believe this. And like uh, I saw, like Mister Gandhi or the Congress Party has said earlier, we are so extremely confident of uh, uh, getting two ninety-five plus. See, exit polls, if they are going to tell us.